ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನಲ್ಗೆ. ಸೆಪ್ಟೆಂಬರ್ 2026ರ ವೇಳೆಗೆ ಆರು ಸ್ಟೆಲ್ತ್ ಫ್ರಿಗೇಟ್ಗಳನ್ನು ಸೇರ್ಪಡೆಗೊಳಿಸುವ ಮೂಲಕ ನೌಕಾಪಡೆಯು ತನ್ನ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುವ ನಿಟ್ಟಿನಲ್ಲಿದೆ. ಭಾರತೀಯ ನೌಕಾಪಡೆಯು ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ತನ್ನ ಸೇನಾ ಸಾಮರ್ಥ್ಯವನ್ನು ಹೆಚ್ಚಿಸಲು ಮುಂದಾಗಿದ್ದು, ಸ್ವದೇಶದಲ್ಲಿ ನಿರ್ಮಾಣವಾಗಿರುವ ಆರು ಸ್ಟೆಲ್ತ್ ಫ್ರಿಗೇಟ್ಗಳನ್ನು ಆಗಸ್ಟ್-ಸೆಪ್ಟೆಂಬರ್ 2026ರ ಒಳಗೆ ಸೇವೆಗೆ ಸೇರ್ಪಡೆ ಮಾಡಲಿದೆ. ಈ ಯುದ್ಧ ನೌಕೆಗಳು ಚೀನಾದ ವ್ಯಾಪಕ ಪ್ರಭಾವಕ್ಕೆ ತಡೆಯೊಡ್ಡುವ ಉದ್ದೇಶವನ್ನು ಹೊಂದಿದೆ. ಈ ಸೇರ್ಪಡಿಸಲಾಗುತ್ತಿರುವ ನೌಕೆಗಳ ಪಟ್ಟಿ: ಉದಯಗಿರಿ, ತಾರಾಗಿರಿ, ಮಹೇಂದ್ರಗಿರಿ, ಹಿಮಗಿರಿ, ದುಣಗಿರಿ ಮತ್ತು ವಿಂಧ್ಯಗಿರಿ. ಈ ಎಲ್ಲಾ ನೌಕೆಗಳು Project 17A ಅಡಿಯಲ್ಲಿ ನಿರ್ಮಾಣವಾಗುತ್ತಿದ್ದು, ಸುಮಾರು 45,000 ಕೋಟಿ ವೆಚ್ಚದ ಯೋಜನೆಯಾಗಿದೆ. ಈ ನೌಕೆಗಳಲ್ಲಿ 75% ಸ್ವದೇಶಿ ಅಂಶವಿದ್ದು, ಇವುಗಳಲ್ಲಿ ಬ್ರಹ್ಮೋಸ್ ಸೂಪರ್ಸಾನಿಕ್ ಕ್ಷಿಪಣಿ ಹಾಗೂ medium range surface to air missile system ಕ್ಷಿಪಣಿಗಳನ್ನು ಹೊಂದಿವೆ. ಇವು ನೌಕಾಪಡೆಯ ಸಮುದ್ರದ ಯುದ್ಧ ಸಾಮರ್ಥ್ಯವನ್ನು ಹೆಚ್ಚಿಸಲಿವೆ. ಮೊದಲ P-17A ಯುದ್ಧ ನೌಕೆ INS Nilgiri 2024ರ ಜನವರಿಯಲ್ಲಿ ಸೇರ್ಪಡೆಯಾಯಿತು. ಉದಯಗಿರಿ ನೌಕೆ ಜುಲೈ 1ರಂದು ನೌಕಾಪಡೆಗೆ ಹಸ್ತಾಂತರಗೊಂಡಿದೆ. ತಾರಾಗಿರಿ ಮತ್ತು ಮಹೇಂದ್ರಗಿರಿ ನೌಕೆಗಳು ಮುಂಬೈನ ಮಜ್ಗಾನ್ ಡಾಕ್ ಶಿಪ್ ಬಿಲ್ಡರ್ಸ್ ಲಿಮಿಟೆಡ್ ನಲ್ಲಿ ನಿರ್ಮಾಣವಾಗುತ್ತಿವೆ. ಹಿಮಗಿರಿ, ದುನಗಿರಿ ಮತ್ತು ವಿಂಧ್ಯಗಿರಿ ನೌಕೆಗಳು ಕೋಲ್ಕತ್ತಾದ ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಮತ್ತು ಇಂಜಿನಿಯರ್ಸ್ ಲಿಮಿಟೆಡ್ ನಲ್ಲಿ ನಿರ್ಮಾಣ ಹಂತದಲ್ಲಿವೆ. ಎಂಡಿಎಲ್ ಅಧಿಕಾರಿ ಜೈ ವರ್ಗೀಸ್ ರವರ ಪ್ರಕಾರ, ಪ್ರಾರಂಭಿಕ ಹಂತದಲ್ಲಿ ಕೆಲವು ಸವಾಲುಗಳಿದ್ದರೂ ಈಗ ಯೋಜನೆ ಸುಗಮವಾಗಿ ಸಾಗುತ್ತಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಜನವರಿ 15ರಂದು INS Nilgiri ಸೇರಿದಂತೆ INS Surat destroyer ನೌಕೆ ಮತ್ತು INS Vagsheer, ಆರನೇ ಹಾಗೂ ಕೊನೆಯ ಕಲ್ವರಿ ಕ್ಲಾಸ್ ಸಬ್ಮೆರಿನ್ ಅನ್ನು ದೇಶದ ಸೇವೆಗೆ ಸಮರ್ಪಿಸಿದರು. ಇದು 21ನೇ ಶತಮಾನದ ಭಾರತೀಯ ನೌಕಾಪಡೆಯನ್ನು ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ಇದು ಮಹತ್ವದ ಹೆಜ್ಜೆಯಾಗಿದೆ ಎಂದು ಮೋದಿ ಹೇಳಿದರು. 2024ರ ವೇಳೆಗೆ ನೌಕಾಪಡೆಯು ಸಂಪೂರ್ಣ ಸ್ವಾವಲಂಬಿ ಆಗುವ ಗುರಿಯೊಂದಿಗೆ ಸುಮಾರು 60 ನೌಕೆಗಳು ವಿವಿಧ ರೀತಿಯ ಶಿಪ್ಯಾರ್ಡ್ಗಳಲ್ಲಿ ನಿರ್ಮಾಣ ಹಂತದಲ್ಲಿ. P-17A ನೌಕೆಗಳ ವಿಶೇಷತೆಗಳು: ಒಟ್ಟು ತೂಕ 6,670 ಟನ್, ಉದ್ದ 149 ಮೀಟರ್, ಗರಿಷ್ಠ ವೇಗ 28 ನಾಟ್ಸ್, ಸಿಬ್ಬಂದಿ 225 ಜನ.
ಚೀನಾ ತನ್ನ ಸೇನಾ ನೆಲೆಗಳನ್ನು ಎಲ್ಲೆಡೆ ಸ್ಥಾಪಿಸುವ ಮೂಲಕ, ದುರ್ಬಲ ದೇಶಗಳು ತನ್ನ ಕಡಲು ಹಕ್ಕುಗಳನ್ನು ಮುಂದುವರಿಸಲು ಒತ್ತಾಯಿಸುವ ಮೂಲಕ ಮತ್ತು ದುರ್ಬಲ ರಾಷ್ಟ್ರಗಳಿಂದ ಕಾರ್ಯತಂತ್ರದ ರಿಯಾಯಿತಿಗಳನ್ನು ಒತ್ತಾಯಿಸುವ ಮೂಲಕ ಈ ಪ್ರದೇಶದಲ್ಲಿ ತನ್ನ ಕಡಲು ಹೆಜ್ಜೆಗುರುತುಗಳನ್ನು ವಿಸ್ತರಿಸಲು ಪ್ರಯತ್ನಿಸುತ್ತಿದೆ. ಭಾರತೀಯ ನೌಕಾಪಡೆಯು ಈ ಪ್ರದೇಶದಲ್ಲಿ ಪ್ರಾದೇಶಿಕೇತರ ಚಟುವಟಿಕೆಗಳನ್ನು, ವಿಶೇಷವಾಗಿ ಚೀನಾ ಹಡಗುಗಳ ಉಪಸ್ಥಿತಿಯನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ನಮ್ಮ Kannada Defense News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.